Audio Jungle.
ತಣ್ಣೀರು ಹಳ್ಳದ ದೊಡ್ಡ ಮಂಡಿಗನಹಳ್ಳಿ ಬಳಿ ಇರುವ ಸುಭಾಷ್ ನಗರದ ಮನೆಯೊಂದರಲ್ಲಿ ಮನೆಯ ಹಿಂಭಾಗದ ಬೀಗ ಹೊಡೆದು ಇನ್ನೂರು ಗ್ರಾಂ ಚಿನ್ನ ಹಾಗೂ ನಾಲ್ಕು ಸಾವಿರ ನಗದನ್ನು ದೋಚಿ ಕಳ್ಳರು ಸಾಕ್ಷಿ ಸಿಗಬಾರದೆಂದು ಸಿಸಿ ಕ್ಯಾಮೆರಾದ ರಿಸೀವರ್ ಅನ್ನು ಕೂಡ ಕಳ್ಳತನ ಮಾಡಿ ಪರಾರಿಯಾಗಿರುವ ಘಟನೆ ಸೋಮವಾರ ತಡರಾತ್ರಿ ನಡೆದಿದೆ.
ಇನ್ನೂ ಇನ್ನೂರು ಗ್ರಾಮು ಒಂದು ನಾಲ್ಕು ಸಾವಿರ ರೂಪಾಯಿ ಕ್ಯಾಶ್ ಹೋಗಿತ್ತೆ ಅಂತೆ.
ಒಂದು ಮೂರುವರೆಯಿಂದ ನಾಲ್ಕು ಸಾವಿರ.
ನಾಲ್ಕು ಸಾವಿರ ಇನ್ನೂರು ಗ್ರಾಮ್ ಚಿನ್ನ ಅಷ್ಟೇ ಅಂತೆ.
ಇನ್ನೂರು ಇನ್ನೂರು ಗ್ರಾಮ್ ಚಿಲ್ಲರೆ ಒಂದೇ ಒಂದು ಹಾರ.
ಮನೆಯಲ್ಲಿ ಯಾರೂ ಇಲ್ಲದಿರುವುದನ್ನು ಗಮನಿಸಿರುವ ಕಳ್ಳರು ಹಿಂಬಾಗಿಲಿನ ಬೀಗ ಒಡೆದು ಪ್ರವೇಶ ಮಾಡಿ ಮನೆ ಒಳಗಿನ ಇನ್ನೂರು ಗ್ರಾಂ ತೂಕ ಇರುವ ಒಂದು ನೆಕ್ಲೆಸ್ ಹಾಗೂ ನಾಲ್ಕು ಸಾವಿರ ನಗದನ್ನು ದೋಚಿದ್ದಾರೆ. ಕೌಸರ್ ಹಾಗೂ ಹಸೀನಾ ಬಾನು ಎಂಬುವರಿಗೆ ಸೇರಿದ ಮನೆ ಇದಾಗಿದ್ದು, ಇಬ್ಬರು ದಂಪತಿಗಳು ತುಮಕೂರಿನ ಕೆಇಬಿ ಕಚೇರಿಯಲ್ಲಿ ನೌಕರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕಳೆದ ಒಂದು ತಿಂಗಳ ಹಿಂದೆಯಷ್ಟೇ ವರ್ಗಾವಣೆ ಮೇರೆಗೆ ತುಮಕೂರಿನಲ್ಲಿ ವಾಸವಾಗುತ್ತಿರುವ ದಂಪತಿಗಳು ಮನೆಗೆ ಬೀಗ ಹಾಕಿಕೊಂಡು ಹೋಗಿದ್ದಾರೆ. ಇದನ್ನು ಗಮನಿಸಿರುವ ಕಳ್ಳರು ರಾತ್ರಿ ವೇಳೆ ಮನೆಗೆ ನುಗ್ಗಿ ಕಳ್ಳತನ ಮಾಡಿರುವುದಲ್ಲದೆ ಮನೆಯಲ್ಲಿದ್ದ ಸಿಸಿಟಿವಿ ಕ್ಯಾಮೆರಾ ರಿಸೀವರ್ಗಳನ್ನು ಕೂಡ ಕದ್ದೊಯ್ದಿದ್ದಾರೆ. ಇನ್ನು ನಾವು ಮಾಡಿದ ಕಳ್ಳತನ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿ ನಾವು ಸಿಕ್ಕಿಹಾಕಿಕೊಳ್ಳಬಹುದು ಎನ್ನುವ ಉದ್ದೇಶದಲ್ಲಿ ಈ ವೇಳೆ ಮನೆಗೆ ಸೆಕ್ಯೂರಿಟಿಯಾಗಿ ಅಳವಡಿಸಿದ್ದ ಸಿಸಿ ಕ್ಯಾಮೆರಾದ ರಿಸೀವರ್ ಅನ್ನು ಕೂಡ ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ. ವಿಷಯ ತಿಳಿದ ಸಿಟಿ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಪಕ್ಕದ ಮನೆಯ ಸಿಸಿ ಕ್ಯಾಮೆರಾದಲ್ಲಿ ಕಳ್ಳರ ಚಹರೆ ಕಂಡುಹಿಡಿಯಲು ಕೆಲ ಸಮಯ ರೆಕಾರ್ಡ್ ಪರಿಶೀಲಿಸಿದರು. ಈ ಮನೆ ಕಳ್ಳತನ ಸಂಬಂಧ ಹಸೀನಾ ಬಾನು ತಂದೆ ಅಬ್ದುಲ್ ಅವರು ಮಾತನಾಡಿ, ಇದು ನನ್ನ ಮಗಳ ಮನೆಯಾಗಿದ್ದು, ನನ್ನ ಮಗಳು ಹಾಗೂ ಅಳಿಯ ಸರ್ಕಾರಿ ಕೆಲಸದಲ್ಲಿ ತುಮಕೂರಿನಲ್ಲಿ ಇರುವುದರಿಂದ ಹಾಸನದಲ್ಲಿರುವ ಈ ಮನೆಯಲ್ಲಿ ವಾಸವಾಗಿರಲಿಲ್ಲ. ನಾನು ಕೂಡ ಆಲೂರಿಗೆ ಹೋಗುವ ಸಂಬಂಧ ತುಮಕೂರಿನ ಮಗಳ ಮನೆಯಿಂದ ಬಂದಾಗ ಮನೆಯನ್ನು ನೋಡಿ ಆಶ್ಚರ್ಯವಾಯಿತು. ಮನೆ ಬಾಗಿಲು ಕೆಳಗೆ ಸೀಳಿಕೊಂಡಿರುವುದನ್ನು ನೋಡಿದಾಗ ಅನುಮಾನ ಬಂದಿತ್ತು. ಮುಂದಿನ ಬಾಗಿಲು ತೆಗೆದು ಒಳಗೆ ಹೋಗಿ ನೋಡಿದಾಗ ಬಟ್ಟೆಗಳು ಎಲ್ಲೆಂದರಲ್ಲಿ ಬಿದ್ದಿದ್ದವು. ಕಳ್ಳರು ಹಿಂದಿನ ಬಾಗಿಲಿನಿಂದ ಬಂದು ನನ್ನ ಮಗಳಿಗೆ ಸೇರಿದ ಒಡವೆ ಹಾಗೂ ಹಣವನ್ನು ದೋಚಿಕೊಂಡು ಹೋಗಿದ್ದಾರೆ. ದಯಮಾಡಿ ಪೊಲೀಸರು ಕಳ್ಳರನ್ನು ಪತ್ತೆ ಹಚ್ಚಿ ನನ್ನ ಮಗಳ ಒಡವೆ ಹಾಗೂ ಹಣವನ್ನು ವಾಪಸ್ಸು ಕೊಡಿಸುವ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು ಎಂದು ಮನವಿ ಮಾಡಿದರು.
ಫಸ್ಟ್ ಫ್ಲೋರ್ ಮೇಲೆ ಹೋಗಿ ಬೀಗ ಎಲ್ಲ ಸಿಕ್ಕಿದೆ ಅವ್ರ ಕೈಗೆ. ಈ ಡೋರ್ ಓಪನ್ ಮಾಡಿ ಎಲ್ಲ ಡೋರು ಮುರಿದು.